ಓಂ ಗಂ ಗಣಪತಯೇ ನಮಃ, ಶ್ರೀಮಾತ್ರೇ ನಮಃ. ಈ ಕರ್ಮ ಅನ್ನೋದು ಯಾರನ್ನೂ ಕೂಡ ಬಿಡುವುದಿಲ್ಲ ಎನ್ನುವುದಕ್ಕೆ ಪೂರ್ವಕಾಲದಲ್ಲಿ ಅತ್ತೆ ಹಾಗೂ ಮೂರು ಜನ ಸೊಸೆಯರ ನಡುವೆ ನಡೆದಂತಹ ಕತೆ. ಈ ಕತೆ ಅನ್ನೋದು ಕರ್ಮ ಸಿದ್ಧಾಂತಕ್ಕೆ ಸಂಬಂಧಿಸಿದೆ. ಯಾವ ಕರ್ಮ ಫಲದಿಂದ ಈ ಮೂರು ಜನ ಸೊಸೆಯರು ನಾಯಿಗಳಾಗಿ ಬದಲಾದರು ಅಂತ ಈ ಕಥೆಯ ಮೂಲಕ ಈ ದಿನ ನಾವು ತಿಳಿಯೋಣ. ಈ ಕಥೆಯ ಪ್ರಕಾರ ನಾವು ನೋಡುವುದಾದರೆ, ಪುರಾತನ ಕಾಲದಲ್ಲಿ ಒಬ್ಬ ವೃದ್ಧ ಮಹಿಳೆ ಇದ್ದಳು. ಆಕೆಗೆ ಮೂರು ಜನ ಗಂಡು ಮಕ್ಕಳು. ಅವರಿಗೆಲ್ಲ ಕೂಡ ವಿವಾಹ ಅನ್ನೋದು ನಡೆದು ಹೋಗಿತ್ತು. ಆಕೆಯು ತನ್ನಯ ಕುಮಾರರೊಂದಿಗೆ ಹಾಗೂ ಮೂರು ಜನ ಸೊಸೆಯಂದರೊಂದಿಗೆ ಇರುತ್ತಿದ್ದಳು. ಆ ವೃದ್ಧೆಯು ತುಂಬ ದೈವಭಕ್ತಿಯನ್ನು ಹೊಂದಿದ್ದು, ಪ್ರತಿದಿನವೂ ಕೂಡ ಪೂಜೆ ಪುನಸ್ಕಾರಗಳನ್ನು, ಹಬ್ಬ ಹರಿದಿನಗಳನ್ನು, ಜಪ ತಪಗಳನ್ನು ಮಾಡುತ್ತಾ ಇರುವುದಷ್ಟೇ ಅಲ್ಲದೆ, ಕಾರ್ತೀಕ ಮಾಸದಲ್ಲಿ ವಿಶೇಷವಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಹತ್ತಿರದಲ್ಲೇ ಇರುವಂತಹ ಗಂಗಾ ನದಿಗೆ ಹೋಗಿ ಸ್ನಾನಾದಿಗಳನ್ನು ಮುಗಿಸಿ ದಾನ ಧರ್ಮಗಳನ್ನು ಮಾಡುತ್ತಿದ್ದಳು. ಆಕೆಯು ಹೆಚ್ಚಾಗಿ ಲಕ್ಷ್ಮೀ ನಾರಾಯಣರನ್ನು ಪೂಜಿಸುತ್ತಿದ್ದಳು. ಆಕೆಯು ಭಗವಂತನಿಗೆ ಪ್ರತಿದಿನವೂ ಕೂಡ ನೈವೇದ್ಯವಾಗಿ ಹಾಲು, ಮೊಸರು, ಹಣ್ಣು ಹಂಪಲು ಜೊತೆಗೆ ತುಳಸಿಯನ್ನು ಇಡುತ್ತಿದ್ದಳು. ಪೂಜಾ ನಂತರ ಆ ಪ್ರಸಾದವನ್ನು ಎಲ್ಲರಿಗೂ ಕೂಡ ಹಂಚುತ್ತಿದ್ದಳು. ಆ ಊರಿನವರೆಲ್ಲರೂ ಕೂಡ ಈ ವೃದ್ಧ ಮಹಿಳೆಯನ್ನು ತುಂಬ ಗೌರವದಿಂದ ನೋಡುತ್ತಿದ್ದರು. ಆದರೆ ಆ ಮೂರು ಜನ ಸೊಸೆಯರಿಗೆ ಮಾತ್ರ ತಮ್ಮ ಅತ್ತೆಯು ಈ ರೀತಿಯಾಗಿ ಮಾಡುವುದು ಸ್ವಲ್ಪವೂ ಕೂಡ ಅವರಿಗೆ ಇಷ್ಟವಾಗುತ್ತಿಲ್ಲ. ಆಕೆಯು ನೀಡುವಂತಹ ಪ್ರಸಾದವನ್ನು ಕೂಡ ಸ್ವೀಕರಿಸದೆ ಹುಚ್ಚೆಯೆಂದು ಭಾವಿಸುವ ಮೂಲಕ ಯಾವಾಗಲೂ ಕೂಡ ಆಕೆಯನ್ನೇ ದೃಷ್ಟಿಯಲ್ಲಿ ಇಟ್ಟುಕೊಂಡು ವಿನಾಕಾರಣ ಮಾತುಗಳಿಂದ ಚುಚ್ಚುವ ಮೂಲಕ ಕ್ಷುಲ್ಲಕ ಭಾವದಿಂದ ನೋಡುತ್ತಿದ್ದರು. ಆದರೆ ಆ ವೃದ್ಧೆಯ ಪತಿಯು ಮರಣಿಸಿ ತುಂಬ ಕಾಲವಾಗಿತ್ತು. ಈ ಮೂರು ಜನ ಕುಮಾರರು ಕೂಡ ಅವರ ಪತ್ನಿಯರು ಏನು ಹೇಳಿದರೆ ಅದನ್ನು ಮಾತ್ರ ಕೇಳುತ್ತಿದ್ದರು.
ಯಾರು ಏನೇ ಅಂದರೂ ಕೂಡ ಬಾಧೆಗಳನ್ನು ಭರಿಸುತ್ತಾ ತನ್ನಯ ಕೆಲಸಗಳನ್ನು ತಾನು ಮಾಡುತ್ತಿದ್ದಳು. ಹೀಗೆ ಇರುವಾಗ ಒಂದು ದಿನ ಆ ಮೂರು ಜನ ಸೊಸೆಯರು ಒಂದೆಡೆ ಸೇರಿ ಈ ರೀತಿಯಾಗಿ ಮಾತನಾಡಿಕೊಳ್ಳುತ್ತಾರೆ. ಅದು ಏನು ಅಂದರೆ, ನಮ್ಮಯ ಅತ್ತೆಯು ಯಾವಾಗಲೂ ಕೂಡ ಪೂಜೆ ವ್ರತಗಳೆಂದು ನೈವೇದ್ಯಗಳನ್ನು ಮಾಡುತ್ತಾ ಪಂಡಿತರನ್ನು ಕರೆದು ದಾನಗಳನ್ನು ಮಾಡುತ್ತಾ ಧನವೆಲ್ಲವೂ ಕೂಡ ವೃಥಾಪ್ರಯಾಸವಾಗಿ ಹಂಚುತ್ತಿದ್ದಾಳೆ. ಈಕೆಯು ಮರಣ ಹೊಂದಿದ್ದರೆ ಚೆನ್ನಾಗಿರುತ್ತಿತ್ತು. ಕನಿಷ್ಠ ಪಕ್ಷ ಈಕೆಯು ಮಾಡುವ ವೃಥಾ ಖರ್ಚಾದರೂ ಉಳಿಯುತ್ತಿತ್ತು. ಈಕೆಯು ನಮಗೆ ದೊಡ್ಡ ತಲೆನೋವಾಗಿ ಕಾಡುತ್ತಿದ್ದಾಳೆ ಎಂದು ಬೈಯುತ್ತಿದ್ದರು. ಆ ವೃದ್ಧ ಮಹಿಳೆಯು ತನ್ನಯ ಮೂರು ಜನ ಕುಮಾರರನ್ನು ತುಂಬ ಪ್ರೀತಿಯಿಂದ ಬೆಳೆಸಿದ್ದಳು. ಆದರೆ ಅವರು ಮಾತ್ರ ಆಕೆಯೊಂದಿಗೆ ಪ್ರೀತಿಯಿಂದ ಒಂದು ದಿನವೂ ಕೂಡ ಮಾತನಾಡುವುದಿಲ್ಲ. ಆದರೆ ಆ ವೃದ್ಧ ಮಹಿಳೆಯು ತನ್ನಯ ಮಕ್ಕಳು ಸುಖವಾಗಿ ಇರಬೇಕೆಂದು ಪ್ರತಿದಿನವೂ ಕೂಡ ದೇವರ ಹತ್ತಿರ ಪ್ರಾರ್ಥನೆಯನ್ನು ಮಾಡುತ್ತಿದ್ದಳು. ಹೀಗಿರುವಾಗ ಒಮ್ಮೆ ಆ ವೃದ್ಧ ಮಹಿಳೆಯು ದೇವರನ್ನು ಕುರಿತು, ಸ್ವಾಮಿ, ನಾನು ತಿಳಿದು ಅಥವಾ ತಿಳಿಯದೆ ಯಾವುದೇ ತಪ್ಪನ್ನು ಮಾಡಿಲ್ಲ. ಆದರೂ ಕೂಡ ನನಗೆ ಯಾಕೆ ಈ ರೀತಿಯ ಮಾನಸಿಕ ಬಾಧೆಗಳು ಅನ್ನೋವು ಕಾಡುತ್ತಿದೆ? ಯಾವ ಜನ್ಮದ ಕರ್ಮಫಲದ ನಿಮಿತ್ತ ಈ ಜನ್ಮದಲ್ಲಿ ನಾನು ಈ ರೀತಿಯ ಬಾಧೆಗಳನ್ನು ಅನುಭವಿಸಬೇಕು? ಸ್ವಾಮಿ, ಕೃಪೆ ತೋರಿ ನನಗೆ ಶೀಘ್ರವಾಗಿ ವಿಮುಕ್ತಿಯನ್ನು ಪ್ರಸಾದಿಸು ಅಂತ ದೇವರಲ್ಲಿ ಮೊರೆ ಇಟ್ಟಳು. ಈ ರೀತಿಯಾಗಿ ಕಾಲ ಅನ್ನೋದು ಕಳೆಯುತ್ತಾ ಇರುವಾಗ ಒಂದು ದಿನ ಈ ಮೂರೂ ಜನ ಸೊಸೆಯರು ಒಂದೆಡೆ ಸೇರಿ ತಾವುಗಳು ಬೇರೆ ಸಂಸಾರವನ್ನು ಹೂಡುವ ಮೂಲಕ ಆಸ್ತಿಯಲ್ಲಿ ಸಮಭಾಗಗಳಾಗಿ ಮಾಡಿ ತಲಾ ಒಂದು ಭಾಗವನ್ನು ತೆಗೆದುಕೊಂಡು ಸುಖ ಸಂತೋಷದಿಂದ ಜೀವಿಸಬಹುದು. ಜೊತೆಗೆ ಈ ವೃದ್ಧೆಯು ಮಾಡುವಂತಹ ವೃಥಾ ಖರ್ಚನ್ನು ಕೂಡ ನಾವು ತಡೆಯಬಹುದು ಅಂತ ಈ ಮೂರೂ ಜನ ಸೊಸೆಯರು ಯೋಚನೆ ಮಾಡಿದರು. ತಕ್ಷಣವೇ ಮೂರನೇ ಸೊಸೆಯು ತನ್ನಯ ಪತಿಯ ಹತ್ತಿರ ಹೋಗಿ, ಏನು ಅಂದರೆ, ನಾನು ಹೇಳುವುದನ್ನು ಸ್ವಲ್ಪ ಕೇಳಿ. ಈ ಕುಟುಂಬದಲ್ಲಿ ಎಲ್ಲರೊಂದಿಗೆ ಇರಲು ನನ್ನಿಂದ ಸಾಧ್ಯವಿಲ್ಲ. ನನ್ನಯ ಮಕ್ಕಳು ಇನ್ನೂ ಚಿಕ್ಕ ಮಕ್ಕಳಾಗಿದ್ದಾರೆ.
ನಾವುಗಳು ನಮ್ಮಯ ಆಸ್ತಿಯ ಪಾಲನ್ನು ಪಡೆದು ಬೇರೊಂದು ಮನೆಯ ಮಾಡಿ ಆ ಮನೆಯಲ್ಲಿ ನಾವು ಸುಖ ಸಂತೋಷದಿಂದ ಜೀವನ ಮಾಡುತ್ತಾ ನಮಗೆ ಇಷ್ಟ ಬಂದ ರೀತಿಯಲ್ಲಿ ನಮ್ಮಯ ಮಕ್ಕಳನ್ನು ಬೆಳೆಸೋಣ. ಇನ್ನು ಈ ರೀತಿ ಮಾಡಿದರೆ ನಿಮ್ಮಯ ಅಮ್ಮನು ಮಾಡುವಂತಹ ವೃಥಾ ಖರ್ಚಿನಿಂದ ಕೂಡ ತಪ್ಪಿಸಿಕೊಳ್ಳಬಹುದು. ಇನ್ನು ನಾನು ಹೇಳಿದ ರೀತಿ ನೀವು ಮಾಡದೇ ಇದ್ದರೆ ನಾನು ನಮ್ಮಯ ಅಮ್ಮನ ಮನೆಗೆ ಹೋಗುವೆ ಎಂದಳು. ಇನ್ನು ಎರಡನೇ ಸೊಸೆಯು ತನ್ನಯ ಪತಿಯ ಹತ್ತಿರ ಹೋಗಿ ಏನು ಅಂದರೆ, ನಾನು ಹೇಳುವ ಈ ಮಾತುಗಳನ್ನು ಸ್ವಲ್ಪ ಗಮನವಿಟ್ಟು ಕೇಳಿ. ಅದು ಏನು ಅಂದರೆ, ಇನ್ನೂ ಎಷ್ಟು ದಿನ ಅಂತ ಈ ಮನೆಯಲ್ಲೇ ಇರುವುದು? ನಮ್ಮಯ ಮಕ್ಕಳು ಕೂಡ ದೊಡ್ಡವರಾಗುತ್ತಿದ್ದಾರೆ. ಆದ್ದರಿಂದ ನಾವುಗಳು ನಮಗೆ ಬರುವಂತಹ ಆಸ್ತಿಯ ಪಾಲನ್ನು ಪಡೆದು ಬೇರೊಂದು ಮನೆಯ ಮಾಡಿ ಸುಖ ಸಂತೋಷದಿಂದ ಜೀವಿಸೋಣ. ಇಲ್ಲಿಯೇ ಇದ್ದರೆ ಏನನ್ನೂ ಮಾಡಲು ಆಗದೆ, ಸ್ವತಂತ್ರವಾದ ನಿರ್ಣಯವನ್ನು ತೆಗೆದುಕೊಳ್ಳಲು ಸಾಧ್ಯವಾಗದೆ ಕೈಗಟ್ಟಿ ಕುಳಿತುಕೊಳ್ಳುವ ಪರಿಸ್ಥಿತಿ. ಆದ್ದರಿಂದ ನಾವುಗಳು ಬೇರೆ ಮನೆ ಮಾಡಿ ಯಾವುದಾದರೂ ಒಂದು ವ್ಯಾಪಾರವನ್ನು ಮಾಡಿ ಸುಖ ಸಂತೋಷದಿಂದ ಜೀವಿಸುತ್ತಾ ಹಣವನ್ನು ಸಂಪಾದಿಸೋಣ, ಒಮ್ಮೆ ಯೋಚಿಸಿ ಅಂತ ಆಕೆಯು ಆತನಿಗೆ ಹೇಳಿದಳು. ನಂತರ ಹಿರಿಯ ಸೊಸೆಯೂ ಕೂಡ ಕಿರಿಯ ಸೊಸೆಯರಂತೆ ತನ್ನಯ ಪತಿಯ ಹತ್ತಿರ ಹೋಗಿ ಏನು ಅಂದರೆ, ಎಷ್ಟು ದಿನ ಅಂತ ನಾವು ಇದೇ ಮನೆಯಲ್ಲಿ ಇರುವುದು? ನಮ್ಮಯ ಮಕ್ಕಳು ಮದುವೆಯ ವಯಸ್ಸಿಗೆ ಬಂದಿದ್ದಾರೆ. ಅವರಿಗೆ ಒಳ್ಳೆಯ ಕಡೆ ಸಂಬಂಧವನ್ನು ನೋಡಿ ಮದುವೆ ಮಾಡೋಣ. ಇಲ್ಲೇ ಇದ್ದರೆ ನಿಮ್ಮ ಅಮ್ಮನು ಮಾಡುವಂತಹ ವೃಥಾ ಖರ್ಚಿನಿಂದ ಎಲ್ಲ ಹಣವು ವ್ಯರ್ಥವಾಗಿ ಹೋಗುತ್ತದೆ ಅಂತ ಈ ಮೂರೂ ಜನ ಸೊಸೆಯರು ತಮ್ಮಯ ಗಂಡಂದಿರನ್ನು ಒಪ್ಪಿಸಿದರು. ಅದರಂತೆ ಆ ಮೂರೂ ಜನ ವೃದ್ಧೆಯ ಕುಮಾರರು ಊರಿನ ಹಿರಿಯರ ಹತ್ತಿರ ಹೋಗಿ ತಮಗೆ ಆಸ್ತಿಯಲ್ಲಿ ಪಾಲು ಬೇಕೆಂದು ಅವರು ಕೇಳಿದರು. ಆವಾಗ ಊರಿನ ಹಿರಿಯರು ಈ ವೃದ್ಧೆಯ ಮನೆಗೆ ಬಂದು ತನ್ನಯ ಮಕ್ಕಳು ಕೇಳಿದಂತಹ ಆಸ್ತಿಯ ಪಾಲಿನ ವಿಚಾರದ ಬಗ್ಗೆ ಆ ವೃದ್ಧ ಮಹಿಳೆಗೆ ತಿಳಿಸಿದರು.
ಕೇಳಿದ ಕೂಡಲೇ ಆ ವೃದ್ಧ ಮಹಿಳೆಗೆ ತುಂಬ ದುಃಖವಾಯಿತು. ಆದರೂ ಕೂಡ ಮಕ್ಕಳ ಸಂತೋಷವೇ ತನ್ನಯ ಸಂತೋಷವೆಂದು ಭಾವಿಸಿ ಅವರು ಹೇಳಿದಂತೆ ಮಾಡಿ ಎಂದು ಹೇಳಿದಳು. ಅದರಂತೆ ಆ ಊರಿನ ಹಿರಿಯರು ಆಸ್ತಿಯನ್ನು 4 ಭಾಗಗಳಾಗಿ ವಿಭಜಿಸಿ 3 ಭಾಗಗಳನ್ನು ತಲಾ ಒಂದಂತೆ 3 ಜನ ಕುಮಾರರಿಗೆ ಹಂಚಿದರು. ಉಳಿದ ಒಂದು ಭಾಗವನ್ನು ಯಾರು ಆ ವೃದ್ಧ ಸ್ತ್ರೀಯನ್ನು ಅವರ ಮನೆಯಲ್ಲಿಟ್ಟುಕೊಂಡು ಸಾಕುತ್ತಾರೋ ಅವರಿಗೆ ಸಲ್ಲುತ್ತದೆ ಎಂದು ಹೇಳಿದರು. ಆವಾಗ ಇದನ್ನು ಕೇಳಿದ ಕೂಡಲೇ ಮೂರನೇ ಸೊಸೆಯು ಈ ರೀತಿ ಹೇಳುತ್ತಾಳೆ. ಅದು ಏನು ಅಂದರೆ, ನನಗೆ ಇನ್ನೂ ಚಿಕ್ಕ ಮಕ್ಕಳು ಇದ್ದಾರೆ, ಅವರನ್ನು ನೋಡಿಕೊಳ್ಳುವುದೇ ನನಗೆ ಸಮಯ ಸಾಕಾಗುವುದಿಲ್ಲ. ಇನ್ನು ನಮ್ಮ ಅತ್ತೆಯನ್ನು ನೋಡಿಕೊಳ್ಳಲು ನನ್ನಿಂದ ಸಾಧ್ಯವಾಗುವುದಿಲ್ಲ. ಅದೂ ಅಲ್ಲದೆ ನಮ್ಮಯ ಅತ್ತೆಯು ವೃಥಾ ಪ್ರಯತ್ನವಾಗಿ ಹಣವನ್ನು ಖರ್ಚು ಮಾಡುತ್ತಾರೆ, ಇದನ್ನು ಭರಿಸಲು ನಮ್ಮಿಂದ ಸಾಧ್ಯವಿಲ್ಲ ಅಂತ ಹೇಳುತ್ತಾಳೆ. ನಂತರ ಎರಡನೇ ಸೊಸೆಯೂ ಕೂಡ ಇದೇ ರೀತಿಯಾಗಿ ಸಮಾಧಾನವನ್ನು ಹೇಳುವಳು. ಅದು ಏನು ಅಂದರೆ, ನಮ್ಮ ಅತ್ತೆಯು ಪೂಜೆ ಪುನಸ್ಕಾರಗಳನ್ನು ಮಾಡುವ ಮೂಲಕ ಜೊತೆಗೆ ಪಂಡಿತರಿಗೆ ದಾನ ಧರ್ಮವನ್ನು ಮಾಡುವುದರ ಜೊತೆಗೆ ದೇವರಿಗೆ ಪ್ರತಿದಿನವೂ ಕೂಡ ನೈವೇದ್ಯಗಳನ್ನು ಮಾಡುವ ಮೂಲಕ ವೃಥಾ ಪ್ರಯತ್ನವಾಗಿ ಹಣವನ್ನು ಖರ್ಚು ಮಾಡುತ್ತಾರೆ. ಅದನ್ನು ಭರಿಸಲು ನಮ್ಮಿಂದ ಸಾಧ್ಯವಿಲ್ಲ. ಅದೂ ಅಲ್ಲದೆ ನಮ್ಮಯ ಮಕ್ಕಳು ಬೆಳೆದು ದೊಡ್ಡವರಾಗುತ್ತಿದ್ದಾರೆ. ಈ ರೀತಿ ವೃಥಾ ಖರ್ಚು ಮಾಡುತ್ತಾ ಹೋದಂತೆಲ್ಲ ನಮಗೆ ಒಂದು ನಯಾ ಪೈಸೆಯೂ ಕೂಡ ಉಳಿಯುವುದಿಲ್ಲ. ಆದ್ದರಿಂದ ನಮ್ಮ ಅತ್ತೆಯನ್ನು ನಮ್ಮ ಮನೆಯಲ್ಲಿಟ್ಟುಕೊಂಡು ಸಾಕಲು ನಮ್ಮಿಂದ ಸಾಧ್ಯವಿಲ್ಲ ಅಂತ ಖಡಾಖಂಡಿತವಾಗಿ ಹೇಳುವಳು. ಇನ್ನು ಹಿರಿಯ ಸೊಸೆಯೂ ಕೂಡ ಇವರಂತೆ, ನಮ್ಮ ಮಕ್ಕಳು ಕೂಡ ಮದುವೆಯ ವಯಸ್ಸಿಗೆ ಬಂದಿದ್ದಾರೆ, ಅವರಿಗೆ ಒಳ್ಳೆಯ ಕಡೆ ಸಂಬಂಧ ನೋಡಿ ಮದುವೆ ಮಾಡಬೇಕು. ಒಂದು ವೇಳೆ ಏನಾದರೂ ನಮ್ಮಯ ಅತ್ತೆಯನ್ನು ನಮ್ಮಯ ಮನೆಯಲ್ಲಿಟ್ಟುಕೊಂಡರೆ ಪೂಜೆ ಪುನಸ್ಕಾರಗಳೆಂದು ದಾನ ಧರ್ಮಗಳೆಂದು ವಿಪರೀತವಾಗಿ ಹಣವನ್ನು ಖರ್ಚು ಮಾಡುತ್ತಾರೆ. ಈ ರೀತಿ ಮಾಡಿದರೆ ನಾವು ಎಲ್ಲಿಂದ ಹಣ ಅನ್ನೋದು ಸಂಪಾದನೆ ಮಾಡಬೇಕು? ನಮ್ಮಯ ಮಕ್ಕಳಿಗೆ ಒಳ್ಳೆಯ ಕಡೆ ಸಂಬಂಧ ನೋಡಿ ಮಾಡುವುದಾದರೂ ಹೇಗೆ? ಆದ್ದರಿಂದ ನಮ್ಮಯ ಅತ್ತೆಯನ್ನು ನಮ್ಮಯ ಮನೆಯಲ್ಲಿಟ್ಟುಕೊಂಡು ಸಾಕುವುದು ನಮ್ಮಿಂದ ಸಾಧ್ಯವಿಲ್ಲ ಅಂತ ಈ ರೀತಿಯಾಗಿ ಮೂರೂ ಜನ ಸೊಸೆಯರು ಅವರ ಮನಸ್ಸಿನಲ್ಲಿ ಇರುವಂತಹ ಭಾವನೆಯನ್ನು ವ್ಯಕ್ತಪಡಿಸಿದರು.
ಕುಮಾರರು ಮಾತ್ರ ಅವರ ಪತ್ನಿಯರು ಹೇಳಿದಂತೆ ಸರಿ ಎಂದು ಹೇಳಿದರು. ಇವರ ಅಭಿಪ್ರಾಯಗಳನ್ನು ಕಂಡುಕೊಂಡ ಊರ ಹಿರಿಯರು ಸಮಾನವಾಗಿ ನಾಲ್ಕು ಭಾಗಗಳನ್ನು ಮಾಡಿದರಲ್ಲ, ಆ ನಾಲ್ಕು ಭಾಗಗಳಲ್ಲಿ ಈ ಮೂರು ಜನ ಕುಮಾರರಿಗೆ ತಲಾ ಒಂದರಂತೆ ಹಂಚಿ ಉಳಿದ ಒಂದು ಭಾಗವನ್ನು ಆ ವೃದ್ಧ ಮಹಿಳೆಗೆ ನೀಡಿದರು. ಹಾಗೆಯೇ ಮನೆಯನ್ನು ಕೂಡ ಮೂರು ಭಾಗ ಮಾಡಿ ತಲಾ ಒಂದರಂತೆ ಹಂಚಿ ಮನೆಯ ಹಿತ್ತಲಿನ ಭಾಗದಲ್ಲಿ ಇರುವಂತಹ ಒಂದು ಕೊಠಡಿಯನ್ನು ಆ ವೃದ್ಧ ಮಹಿಳೆಗೆ ನೀಡಿದರು. ತದನಂತರ ಮನೆಯಲ್ಲಿ ಇರುವಂತಹ ಪಾತ್ರೆಗಳು, ದವಸ ಧಾನ್ಯಗಳು ಕೂಡ ನಾಲ್ಕು ಭಾಗಗಳಾಗಿ ಮಾಡಿ ತಲಾ ಒಂದು ಭಾಗದಂತೆ ಹಂಚಿ ಅಲ್ಲಿಂದ ಊರಿನ ಹಿರಿಯರು ಹೊರಟು ಹೋದರು. ಈ ಮೂರೂ ಜನ ಸೊಸೆಯರು ತಮ್ಮ ಪಾಲಿಗೆ ಬಂದಂತಹ ಆಸ್ತಿಯನ್ನು ಪಡೆದು ಬೇರೊಂದು ಸಂಸಾರವನ್ನು ಹೂಡಿ ಸುಖ ಸಂತೋಷದಿಂದ ಜೀವಿಸತೊಡಗಿದರು. ಆದರೆ ಈ ವೃದ್ಧ ಮಹಿಳೆಯು ಮಾತ್ರ ಆ ಕೊಠಡಿಯಲ್ಲಿ ಒಬ್ಬಳೇ ಒಬ್ಬಂಟಿಯಾಗಿ ಏಕಾಂಗಿಯಾದೆನು ಅಂತ ದುಃಖಿಸುತ್ತಾ ದೇವರ ಮುಂದೆ ತನ್ನಯ ಅಳಲನ್ನು ತೋಡಿಕೊಳ್ಳುತ್ತಾ, ಸ್ವಾಮಿ, ನಾನು ಏನು ತಪ್ಪು ಮಾಡಿದೆ, ನನಗೆ ಯಾಕೆ ಈ ರೀತಿಯ ಶಿಕ್ಷೆ ಅನ್ನೋದು ನೀಡಿದೆ ಅಂತ ಪದೇ ಪದೇ ತನ್ನ ಬಾಧೆಯನ್ನು ಹೇಳಿಕೊಳ್ಳುತ್ತಾ ಅಳುತ್ತಿದ್ದಳು. ಆದರೂ ಕೂಡ ಪೂಜೆ ಪುನಸ್ಕಾರವನ್ನು ಮಾಡುವುದು ನಿಲ್ಲಿಸಲಿಲ್ಲ. ಪ್ರತಿನಿತ್ಯವೂ ಕೂಡ ಮಂತ್ರಜಪ, ದಾನ ಧರ್ಮಾದಿಗಳು ಮಾಡುವ ಮೂಲಕ ದೈವಾರಾಧನೆ ಮಾಡುತ್ತಿದ್ದಳು. ಈ ರೀತಿ ಮಾಡುತ್ತಾ ಹೋದಂತೆಲ್ಲ ಕಾಲ ಅನ್ನೋದು ಕಳೆಯುತ್ತಾ ಇರುವಾಗ ಮನೆಯಲ್ಲಿನ ಎಲ್ಲ ದವಸ ಧಾನ್ಯಗಳು ಅನ್ನೋವು ಕಣ್ಮರೆಯಾದವು. ಹಾಗೆಯೇ ನಯಾ ಪೈಸೆಯೂ ಕೂಡ ಆ ವೃದ್ಧ ಮಹಿಳೆಯ ಹತ್ತಿರ ಇರುವುದಿಲ್ಲ. ಆದರೂ ಕೂಡ ಆ ವೃದ್ಧ ಮಹಿಳೆಯು ತನ್ನಯ ಮನೆಯ ಹಿತ್ತಲಿನಲ್ಲಿ ಇರುವಂತಹ ಬೆಟ್ಟದ ನಲ್ಲಿಕಾಯಿ ಹಾಗೂ ತುಳಸಿಯನ್ನು ತಂದು ಮಹಾವಿಷ್ಣುವಿನ ಪಾದದ ಅಡಿಯಲ್ಲಿ ಇಟ್ಟು ದೈವಾರಾಧನೆ ಮಾಡಿ ತನ್ನಯ ಮಕ್ಕಳು ಹಾಗೂ ಸೊಸೆಯಂದಿರು ಕೂಡ ಈ ವೃದ್ಧ ಮಹಿಳೆಯ ಜೊತೆ ಮಾತನಾಡದೇ ಇದ್ದರೂ ಕೂಡ ಅವರ ಪರವಾಗಿ ತನ್ನಯ ಮಕ್ಕಳಿಗೆ ಒಳ್ಳೆಯ ಬುದ್ಧಿ ಹಾಗೂ ಸುಖಕರ ಜೀವನ ನೀಡಬೇಕೆಂದು ಭಗವಂತನನ್ನು ಪ್ರಾರ್ಥಿಸುವ ಮೂಲಕ, ಹೇ ಭಗವಂತ, ನನ್ನನ್ನು ಏಕೆ ಈ ರೀತಿಯ ಸಮಸ್ಯೆಗಳು ಅನ್ನೋವು ಕಾಡುತ್ತಿದೆ, ಆದಷ್ಟು ಬೇಗ ನನಗೆ ವಿಮುಕ್ತಿಯನ್ನು ಪ್ರಸಾದಿಸು ಎಂದು ಆ ವೃದ್ಧ ಮಹಿಳೆಯು ಭಗವಂತನಲ್ಲಿ ಮೊರೆ ಇಟ್ಟಳು.
ದಿನದಲ್ಲಿ ಒಂದು ಹೊತ್ತು ಊಟ ಮಾಡುತ್ತಾ ಉಳಿದ ಹೊತ್ತುಗಳಲ್ಲಿ ಉಪವಾಸ ಮಾಡುತ್ತಾ ದಿನ ಕಳೆಯುತ್ತಿದ್ದಳು. ಹೀಗೆ ಇರುವಾಗ ಒಮ್ಮೆ ವೃದ್ಧ ಮಹಿಳೆಯು ಒಬ್ಬಂಟಿಯಾಗಿ ಯೋಚನೆಯನ್ನು ಮಾಡುತ್ತಿರುವ ಸಂದರ್ಭದಲ್ಲಿ ಆಕೆಯ ಮುಂದೆ ಒಬ್ಬ ಯುವಕನು ಬಂದು ನಿಂತನು. ಅವನನ್ನು ನೋಡಿದರೆ ಅವನ ಮುಖದಲ್ಲಿ ಏನೋ ಒಂದು ರೀತಿಯ ಕಾಂತಿ ಅನ್ನುವುದು ಕಾಣುತ್ತಿತ್ತು. ಅದನ್ನು ಗಮನಿಸಿದ ಆ ವೃದ್ಧ ಮಹಿಳೆಯು ಆ ಯುವಕನನ್ನು ಕುರಿತು, ಯಾರಪ್ಪ ನೀನು, ಇಲ್ಲಿಗೆ ಏಕೆ ಬಂದಿರುವೆ ಎಂದು ಪ್ರಶ್ನೆ ಮಾಡಿದಳು. ಆವಾಗ ಆ ಯುವಕನು, ಅಮ್ಮ, ನಾನು ಕೂಡ ನಿಮ್ಮಯ ಸಂಬಂಧಿಕನೇ. ನನ್ನನ್ನು ನೋಡಿದರೆ ನಿಮಗೆ ಗುರುತು ಸಿಗಲಿಲ್ಲವೇ? ನಾನು ನಿನ್ನಯ ತಮ್ಮನ ಮಗ. ನಾನು ಚಿಕ್ಕಂದಿನಲ್ಲಿ ಇರುವಾಗ ನೀವುಗಳು ನಮ್ಮಯ ಮನೆಗೆ ಬಂದಿರಿ. ತುಂಬ ಕಾಲವಾದ್ದರಿಂದ ನನ್ನನ್ನು ಗುರುತಿಸಲು ನಿಮ್ಮಿಂದ ಸಾಧ್ಯವಾಗಲಿಲ್ಲ. ನಿಮ್ಮಯ ಕಷ್ಟವನ್ನು ಅರಿತ ನಮ್ಮಯ ತಂದೆಯು ನಿನಗೆ ಸಹಾಯ ಮಾಡಲೆಂದು ನನ್ನನ್ನು ಇಲ್ಲಿಗೆ ಕಳಿಸಿಕೊಟ್ಟರು ಎಂದು ಆ ಯುವಕನು ಹೇಳಿದನು. ಆವಾಗ ಆ ವೃದ್ಧ ಸ್ತ್ರೀಯು ಆ ಯುವಕನನ್ನು ತಬ್ಬಿಕೊಂಡು, ನಿಜವಾಗಿಯೂ ಕೂಡ ನೀನು ನನ್ನಯ ತಮ್ಮನ ಮಗನಾ? ಆದರೆ ನಿನ್ನಯ ಹೆಸರೇನು ಎಂದು ಕೇಳಿದಾಗ ಆ ಯುವಕನು ಮಹಾವೀರ್ ಎಂದು ಹೇಳಿದನು. ಆಮೇಲೆ ಆ ವೃದ್ಧ ಸ್ತ್ರೀಯು ಆ ಯುವಕನನ್ನು ಆಶೀರ್ವಾದ ಮಾಡುತ್ತಾ ತನ್ನಯ ಕೊಠಡಿಯ ಒಳಗೆ ಕರೆದುಕೊಂಡು ಹೋಗಿ ಕುಡಿಯಲು ನೀರನ್ನು ಕೊಟ್ಟಳು. ತದನಂತರ ಆ ಯುವಕನು ತಾನು ತಂದಿರುವ ಚೀಲಗಳನ್ನು ಬಿಚ್ಚಿ ಆ ಚೀಲಗಳಲ್ಲಿ ಇರುವಂತಹ ದವಸ ಧಾನ್ಯಗಳನ್ನು, ಪೂಜೆಗೆ ಬೇಕಾದ ಸಾಮಗ್ರಿಗಳನ್ನು ಹಾಗೂ ರುಚಿಕರವಾದ ಊಟವನ್ನು ಕೂಡ ಆ ವೃದ್ಧ ಸ್ತ್ರೀಗೆ ನೀಡಿದನು. ಅದನ್ನು ನೋಡಿದ ಆ ವೃದ್ಧ ಸ್ತ್ರೀಗೆ ತುಂಬ ಸಂತೋಷವಾಯಿತು. ಆವಾಗ ಆ ಯುವಕನು ಆ ವೃದ್ಧ ಸ್ತ್ರೀಯನ್ನು ಕುರಿತು, ಅಮ್ಮ, ಪ್ರತಿದಿನವೂ ಕೂಡ ನಿನಗೆ ಪೂಜೆಗೆ ಬೇಕಾದ ಸಾಮಗ್ರಿಗಳನ್ನು ಹಾಗೆಯೇ ರುಚಿಕರವಾದ ಊಟವನ್ನು ಎಲ್ಲವನ್ನೂ ಕೂಡ ನಾನು ತಂದುಕೊಡುವೆ. ನೀನು ಸಂತೋಷದಿಂದ ಪೂಜೆಯನ್ನು ಮಾಡು ಎಂದು ಹೇಳಿ ಅಲ್ಲಿಂದ ಹೊರಟು ಹೋದನು. ಇದೆಲ್ಲವನ್ನೂ ನೋಡಿದ ಆ ವೃದ್ಧ ಸ್ತ್ರೀಗೆ ತುಂಬ ಸಂತೋಷವಾಯಿತು. ಕೂಡಲೇ ಭಗವಂತನ ಆರಾಧನೆ ಮಾಡಿ, ಸ್ವಾಮಿ, ನಿನ್ನನ್ನು ನಂಬಿದವರಿಗೆ ಯಾವತ್ತಿಗೂ ಕೂಡ ನೀನು ಕೈ ಬಿಡುವುದಿಲ್ಲ.
ಅಂತ ಭಗವಂತನಿಗೆ ತನ್ನಯ ಮನಸ್ಸಿನ ಭಾವನೆಯನ್ನು ಸಮರ್ಪಿಸಿ ಆ ದಿನದಿಂದ ಇನ್ನೂ ಹೆಚ್ಚಾಗಿ ಪೂಜಾ ಕಾರ್ಯಕ್ರಮಗಳನ್ನು, ವ್ರತಗಳನ್ನು, ಜೊತೆಗೆ ಪೂಜೆಗೆ ಸಂಬಂಧಿಸಿದ ನೈವೇದ್ಯಗಳನ್ನು ಹೆಚ್ಚಾಗಿ ಮಾಡುತ್ತಾ ಎಲ್ಲರಿಗೂ ಕೂಡ ಹಂಚುತ್ತಿದ್ದಳು. ಆ ಯುವಕನು ಹೇಳಿದಂತೆ ಪ್ರತಿದಿನವೂ ಕೂಡ ಪೂಜೆಗೆ ಬೇಕಾದ ಸಾಮಗ್ರಿಗಳು, ರುಚಿಕರವಾದಂತಹ ಆಹಾರ ಪದಾರ್ಥಗಳು, ಜೊತೆಗೆ ದವಸ ಧಾನ್ಯಗಳು, ಹಣ್ಣು ಹಂಪಲುಗಳು ಕೂಡ ಆ ಮನೆಗೆ ಬರುತ್ತಿದ್ದವು. ಇದರಿಂದ ಆ ವೃದ್ಧ ಸ್ತ್ರೀಯು ಇನ್ನೂ ಹೆಚ್ಚಿನದಾಗಿ ದಾನ ಧರ್ಮಗಳನ್ನು ಮಾಡುವ ಮೂಲಕ ಪುರೋಹಿತರಿಗೆ ದಕ್ಷಿಣೆಗಳನ್ನು ಕೂಡ ನೀಡುತ್ತಿದ್ದಳು. ಇದನ್ನೆಲ್ಲ ಗಮನಿಸಿದ ಆ ಮೂರು ಜನ ಸೊಸೆಯರು ಆಲೋಚನೆಯಲ್ಲಿ ತೊಡಗಿದರು. ಒಂದು ಕಡೆ ಸೇರಿ, ನಮ್ಮ ಅತ್ತೆಯು ಮಾಡುತ್ತಿದ್ದಂತಹ ವೃಥಾ ಖರ್ಚನ್ನು ತಪ್ಪಿಸಲು ನಾವುಗಳು ಆ ಮನೆಯಿಂದ ಹೊರಬಂದು ಆಕೆಗೆಂದೇ ಒಂದು ಮನೆಯನ್ನು ಕೊಟ್ಟೆವು. ಅಲ್ಲಿಯೇ ಅವಳು ದಾನ ಧರ್ಮ ಮಾಡಿ ಹಸಿವೆಯಿಂದ ಸಾಯುತ್ತಾಳೆ ಅಂದುಕೊಂಡರೆ, ಮುಂಚಿನ ದಿನಗಳಿಗಿಂತ ಇತ್ತೀಚಿನ ದಿನಗಳಲ್ಲಿ ಆಕೆಯ ದಾನ ಧರ್ಮ ಅನ್ನುವುದು ಹೆಚ್ಚಾಗುತ್ತಿದೆ. ಆಕೆಗೆ ಎಲ್ಲಿಂದ ಬರುತ್ತದೆ ಈ ಹಣ ಅನ್ನೋದು? ಒಂದು ವೇಳೆ ಯೋಚಿಸಿದರೆ ಆಕೆಗೆ ಸಂಪಾದಿಸಿಕೊಡುವಂತಹ ವ್ಯಕ್ತಿಯೂ ಕೂಡ ಆಕೆಗೆ ಇಲ್ಲ, ಮತ್ತೆ ಎಲ್ಲಿಂದ ಬರುತ್ತದೆ ಅಂತ ಯೋಚನೆ ಮಾಡುತ್ತಿರುವಾಗ ಒಂದು ದಿನ ಆ ವೃದ್ಧ ಮಹಿಳೆಯು ತೀರ್ಥಕ್ಷೇತ್ರಕ್ಕೆ ಪ್ರಯಾಣ ಬೆಳೆಸಿದಳು. ಆ ಸಮಯವನ್ನೇ ಕಾಯುತ್ತಿದ್ದ ಈ ಮೂರೂ ಜನ ಸೊಸೆಯರು ಆ ವೃದ್ಧ ಮಹಿಳೆಯ ಕೊಠಡಿಯ ಒಳಗೆ ಹೋಗಿ ನೋಡಲು ಆ ಕೊಠಡಿಯ ತುಂಬ ಕೂಡ ದವಸ ಧಾನ್ಯಗಳಿಂದ, ಹಣ್ಣು ಹಂಪಲುಗಳಿಂದ, ರುಚಿಕರವಾದ ಊಟಗಳಿಂದ ಒಬ್ಬ ವ್ಯಕ್ತಿಗೆ ಬೇಕಾದಂತಹ ಎಲ್ಲ ಸೌಕರ್ಯಗಳೂ ಕೂಡ ಅಲ್ಲಿ ಇತ್ತು. ಇಷ್ಟೊಂದು ಐಶ್ವರ್ಯ ಅನ್ನೋದು ಎಲ್ಲಿಂದ ಬಂತು ಅಂತ ಆ ಮೂರೂ ಜನ ಸೊಸೆಯ ಮನಸ್ಸಿನಲ್ಲಿ ಮೂಡಿತು. ಈ ವೃದ್ಧೆಗೆ ಸಂಪಾದಿಸಿಕೊಡುವಂತಹ ವ್ಯಕ್ತಿಯೂ ಕೂಡ ಯಾರೂ ಇಲ್ಲ, ಮತ್ತೆ ಇದೆಲ್ಲವೂ ಕೂಡ ಎಲ್ಲಿಂದ ಬರುತ್ತದೆ? ಒಂದು ವೇಳೆ ಏನಾದರೂ ನಾವುಗಳು ಇಲ್ಲದೇ ಇರುವಾಗ ನಮ್ಮಯ ಮನೆಗಳಿಂದ ಕಳ್ಳತನ ಮಾಡಿ ತಂದು ಇರುತ್ತಾಳೆ ಅಂತ ಯೋಚನೆ ಮಾಡಿ ಅಲ್ಲಿ ಇರುವಂತಹ ಎಲ್ಲ ವಸ್ತುಗಳನ್ನು ಚೀಲಗಳಿಗೆ ತುಂಬಿಕೊಂಡು ತಮ್ಮಯ ಮನೆಗಳಲ್ಲಿ ಇಟ್ಟುಕೊಂಡರು. ನಂತರ ಆ ವೃದ್ಧೆಯು ದೈವಾರಾಧನೆ ಮಾಡುವಂತಹ ಸ್ಥಳದಲ್ಲಿ ತುಳಸಿ ಎಲೆಗಳು ಇದ್ದವು. ಅದನ್ನು ನೋಡಿದ ಇವರಿಗೆ ವಿಪರೀತವಾದಂತಹ ಕೋಪ ಅನ್ನೋದು ಬಂತು. ಏಕೆಂದರೆ ತಮ್ಮ ಅತ್ತೆಯು ಪ್ರತಿದಿನವೂ ಕೂಡ ಈ ದೇವರಿಗೆ ದೈವಾರಾಧನೆ ಮಾಡುತ್ತಾ ವೃಥಾ ಪ್ರಯತ್ನವಾಗಿ ಹಣವನ್ನು ಖರ್ಚು ಮಾಡುತ್ತಿದ್ದಳು. ಎಲ್ಲವೂ ಕೂಡ ಇದರಿಂದಲೇ ಎಂದು ಭಾವಿಸಿ ಆ ತುಳಸಿಯನ್ನು ಹಾಗೂ ಅಲ್ಲಿ ಇಟ್ಟಂಥ ನೈವೇದ್ಯಗಳನ್ನು ತೆಗೆದುಕೊಂಡು ಮನೆಯ ಹಿತ್ತಲಿನಲ್ಲಿ ಇರುವಂತಹ ಬಾವಿಯ ಒಳಗೆ ತಟ್ಟೆಯ ಸಮೇತ ಹಾಕಿದರು. ತದನಂತರ ಏನನ್ನೂ ತಿಳಿಯದಂತೆ ತಮ್ಮಯ ಮನೆಗೆ ಬಂದರು. ನೋಡು ನೋಡುತ್ತಿದ್ದಂತೆಯೇ ಈ ಮೂರೂ ಜನ ಸೊಸೆಯರು ಸ್ವಲ್ಪ ಸ್ವಲ್ಪವಾಗಿ ಕ್ರಮೇಣ ನಾಯಿಗಳಾಗಿ ಬದಲಾಗುವುದನ್ನು ಆ ಊರಿನ ಜನರು ಗಮನಿಸಿದರು. ವಿಷಯ ಅನ್ನೋದು ಊರೆಲ್ಲ ಕೂಡ ಹಬ್ಬಿತು. ಕೂಡಲೇ ಅವರ ಪತಿಯರು ಬಂದು ನೋಡಿದಾಗ ಈ ಮೂರೂ ಜನರು ಕೂಡ ಸಂಪೂರ್ಣವಾಗಿ ನಾಯಿಗಳಾಗಿ ಬದಲಾದರು. ಇದನ್ನು ನೋಡಿದ ಅವರು ಮಕ್ಕಳು ಅವರ ತಂದೆಯನ್ನು ಕುರಿತು, ಅಪ್ಪ, ನಮ್ಮ ಅಮ್ಮಂದಿರು ಏಕೆ ಹೀಗಾದರು ಅಂತ ಅಳುತ್ತಾ ಇರುವಾಗ ಅವರ ರೋದನೆಗಳು ಅನ್ನೋವು ಊರೆಲ್ಲ ಅಪ್ಪಿ ಊರಿನಲ್ಲಿರುವ ಜನರೆಲ್ಲರೂ ಕೂಡ ಅಲ್ಲಿಯೇ ಇದ್ದರು. ತೀರ್ಥಯಾತ್ರೆಗೆ ಎಂದು ಹೋಗಿದ್ದ ಆ ವೃದ್ಧ ಮಹಿಳೆಯು ತೀರ್ಥಯಾತ್ರೆಯನ್ನು ಮುಗಿಸಿ ಬರುತ್ತಿರಲು ದಾರಿಯಲ್ಲಿ ಇಬ್ಬರು ಊರಿನ ಜನರು ಊರಿನಲ್ಲಿ ನಡೆದ ಸಂಗತಿಯನ್ನು ಆ ವೃದ್ಧ ಮಹಿಳೆಗೆ ತಿಳಿಸಿದರು. ಕೂಡಲೇ ಆ ವೃದ್ಧ ಮಹಿಳೆಯು ತನ್ನಯ ಮನೆಗೆ ಬಂದಳು. ಈ ರೀತಿ ನಡೆಯಲು ಕಾರಣವೇನೆಂದು ತನ್ನಯ ಮಕ್ಕಳನ್ನು ಕೇಳಿದಳು. ಆವಾಗ ಆ ವೃದ್ಧ ಸ್ತ್ರೀಯ ಮೂರು ಜನ ಕುಮಾರರು ನಡೆದ ವಿಷಯವನ್ನು ಹೇಳಿದರು. ನಂತರ ಆ ವೃದ್ಧ ಸ್ತ್ರೀಯು ಈ ಸಮಸ್ಯೆಗೆ ಪರಿಷ್ಕಾರವನ್ನು ಗಂಗಾ ನದಿಯಲ್ಲಿ ಒಬ್ಬ ಸಿದ್ಧಪುರುಷರು ಇದ್ದಾರೆ, ಅವರಲ್ಲಿಗೆ ಹೋದರೆ ಇದಕ್ಕೆ ತಕ್ಕ ಪರಿಹಾರವನ್ನು ಸೂಚಿಸುವರು ಎಂದು ಹೇಳಿದಾಗ ಆ ವೃದ್ಧ ಸ್ತ್ರೀಯ ಮೂರೂ ಜನ ಗಂಡು ಮಕ್ಕಳು ಹೋಗಿ ಆ ಸಿದ್ಧಪುರುಷನನ್ನು ಕರೆತಂದರು. ಸಿದ್ಧಪುರುಷನು ನಡೆದ ವಿಷಯವನ್ನೆಲ್ಲ ತಿಳಿದು ನಂತರ ಆ ವೃದ್ಧ ಸ್ತ್ರೀಯನ್ನು ಕುರಿತು, ಅಮ್ಮ, ಇದೆಲ್ಲವೂ ಕೂಡ ನಿನ್ನಯ ಪುಣ್ಯಫಲವನ್ನು ಅಲ್ಲಗಳೆಯುತ್ತಾ ದೇವರನ್ನು ಉದಾಸೀನ ಮಾಡಿದ ಕರ್ಮಫಲದ ನಿಮಿತ್ತ ನಿಮ್ಮ ಸೊಸೆಯರಿಗೆ ಈ ಗತಿ ಅನ್ನೋದು ಬಂದಿದೆ. ಆದ್ದರಿಂದ ತಾವುಗಳು ನಾನು ಹೇಳಿದಂತೆ ಮಾಡಿ, ಇವರಿಗೆ ಯಥಾರೂಪ ಅನ್ನೋದು ಬರುತ್ತದೆ ಎಂದರು. ಅದು ಏನು ಅಂದರೆ, ಆ ವೃದ್ಧ ಸ್ತ್ರೀಯನ್ನು ಕುರಿತು ಈ ರೀತಿ ಹೇಳುತ್ತಾನೆ. ತಾವುಗಳು ಭಕ್ತಿಭಾವದಿಂದ ದೈವಾರಾಧನೆ ಮಾಡಿ 5 ದಿನಗಳ ಕಾಲ ತಾವುಗಳು ಸ್ನಾನ ಮಾಡಿದ ನೀರಿನಲ್ಲಿ ಇವರಿಗೆ ಸ್ನಾನ ಮಾಡಿಸಬೇಕು. ಹಾಗೆಯೇ ಅನ್ನದಾನಗಳನ್ನು ಮಾಡಬೇಕು. ಅನ್ನದಾನ ಮಾಡುವ ಸಂದರ್ಭದಲ್ಲಿ ಸಿದ್ಧಪುರುಷರು ತಿಂದು ಉಳಿದಂತಹ ಅನ್ನವನ್ನು ತಂದು ಈ ನಾಯಿ ರೂಪದಲ್ಲಿ ಇರುವಂತಹ ನಿಮ್ಮಯ ಸೊಸೆಯಂದಿರಿಗೆ ತಿನ್ನಿಸುವುದರಿಂದ ಭಗವಂತನ ದಯೆ ಹಾಗೂ ನಿಮ್ಮಯ ಭಕ್ತಿಯ ಪುಣ್ಯಫಲದಿಂದ ಅವರಿಗೆ ಯಥಾರೂಪ ಬರುವುದು ಎಂದು ಆ ಸಿದ್ಧಿಪುರುಷನು ಹೇಳಿ ಅಲ್ಲಿಂದ ಹೊರಟು ಹೋದರು. ಸಿದ್ಧಿಪುರುಷನು ಹೇಳಿದಂತೆ ಆ ವೃದ್ಧ ಸ್ತ್ರೀಯು ಪ್ರತಿದಿನವೂ ಕೂಡ ವಿಶೇಷವಾದ ಭಕ್ತಿಭಾವದಿಂದ ಲಕ್ಷ್ಮೀನಾರಾಯಣರನ್ನು ಆರಾಧನೆ ಮಾಡಿ ದಾನ ಧರ್ಮಗಳನ್ನು ಮಾಡುವ ಮೂಲಕ ತಾನು ಸ್ನಾನ ಮಾಡಿ ಉಳಿಸಿದಂತಹ ನೀರನ್ನು ತೆಗೆದುಕೊಂಡು ಬಂದು ನಾಯಿಗಳ ರೂಪದಲ್ಲಿ ಇರುವ ತನ್ನೆಯ ಸೊಸೆಯಂದಿರಿಗೆ ಸ್ನಾನ ಮಾಡಿಸಿದಳು. ಹಾಗೆಯೇ ಅನ್ನದಾನಗಳನ್ನು ಮಾಡುತ್ತಾ ಸಿದ್ಧಿಪುರುಷರು ತಿಂದು ಉಳಿಸಿದಂತಹ ಅನ್ನವನ್ನು ತಂದು ಆ ನಾಯಿಗಳಿಗೆ ತಿನ್ನಿಸಲು ಆ ಭಗವಂತನ ದಯೆ ಹಾಗೂ ಈ ವೃದ್ಧಸ್ತ್ರೀಯ ಭಕ್ತಿಯ ಪುಣ್ಯಫಲದಿಂದ ಆ ನಾಯಿಗಳು ಪೂರ್ವರೂಪವನ್ನು ಪಡೆದರು. ಇದೆಲ್ಲವನ್ನೂ ಗಮನಿಸಿದ ಊರಿನ ಜನರೆಲ್ಲರೂ ಕೂಡ ಮೂಕ ವಿಸ್ಮಿತರಾದರು. ತಮ್ಮಯ ತಪ್ಪಿನ ಅರಿವಾದ ಸೊಸೆಯಂದಿರು ಹಾಗೂ ತನ್ನಯ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಕೂಡ ಆ ವೃದ್ಧ ಸ್ತ್ರೀಯ ಪಾದಗಳ ಮೇಲೆ ಬಿದ್ದು ತಾವು ಮಾಡಿದಂತಹ ತಪ್ಪಿನ ಅರಿವಾಗಿ ಕ್ಷಮೆಯನ್ನು ಕೋರಿದರು. ಆಗ ಆ ವೃದ್ಧ ಸ್ತ್ರೀಯು ತುಂಬ ಸಂತೋಷದಿಂದ ಅವರನ್ನೆಲ್ಲ ಕೂಡ ಆಶೀರ್ವಾದ ಮಾಡಿ ಇದೆಲ್ಲವೂ ಕೂಡ ಭಗವಂತನ ಕೃಪೆ ಎಂದು ಭಾವಿಸಿ ಕುಟುಂಬದಲ್ಲಿನ ಎಲ್ಲ ಸದಸ್ಯರುಗಳು ಕೂಡ ಸೇರಿ ಲಕ್ಷ್ಮೀನಾರಾಯಣರ ಆರಾಧನೆಯಲ್ಲಿ ಪ್ರತಿದಿನವೂ ಕೂಡ ಭಾಗಿಯಾದರು. ಶ್ರೀ ಲಕ್ಷ್ಮೀನಾರಾಯಣರ ಅನುಗ್ರಹದಿಂದ ಆ ಕುಟುಂಬವು ಮತ್ತೆ ಒಂದಾಯಿತು. ಆ ವೃದ್ಧ ಸ್ತ್ರೀಗೆ ತುಂಬ ಸಂತೋಷವಾಯಿತು. ಭಗವಂತನನ್ನು ನಂಬಿದರೆ ಯಾವತ್ತಿಗೂ ಕೂಡ ಭಗವಂತ ನಮ್ಮ ಕೈಯನ್ನು ಬಿಡುವುದಿಲ್ಲ. ಹಾಗೆಯೇ ಈ ಕರ್ಮ ಅನ್ನೋದು ಕೂಡ ಯಾರನ್ನೂ ಕೂಡ ಬಿಡುವುದಿಲ್ಲ ಅಂತ ಈ ಕತೆ ಕೇಳುವುದರಿಂದ ನಮಗೆ ಸ್ಪಷ್ಟವಾಗಿ ಅರ್ಥವಾಗುತ್ತದೆ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.